Tight jeans ಧರಿಸುವುದರಿಂದ ಏನಾಗುತ್ತದೆ? ಆಪ್ಷನ್ಸ್: ಎ ಕ್ಯಾನ್ಸರ್ ಬರುತ್ತದೆ, ಬಿ ತೆಳ್ಳಗಾಗುತ್ತಾರೆ, ಸಿ ಜೀರ್ಣವಾಗುವುದಿಲ್ಲ, ಡಿ ಹೃದಯಕ್ಕೆ ಸಮಸ್ಯೆ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೀಕ್ಷಕರೇ, ಫ್ಯಾಷನ್ಗೆ ತಕ್ಕಂತೆ ಬದಲಾಗುವ ನಮ್ಮ ಜನ ಅದರಿಂದಾಗುವ ಅನಾನುಕೂಲಗಳ ಬಗ್ಗೆ ಎಂದಿಗೂ ಯೋಚಿಸುವುದಿಲ್ಲ. ಅತಿ ಟೈಟಾಗಿ ಜೀನ್ಸ್ ಪ್ಯಾಂಟ್ ಧರಿಸಿದರೆ ಕೆಲವೊಂದು ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಜೀನ್ಸ್ ಪ್ಯಾಂಟ್ ಆಗಲಿ ಅಥವಾ ಟಾಪ್ ಆಗಲಿ ಹಾಕಿಕೊಂಡಾಗ ದೇಹದಲ್ಲಿ ರಕ್ತ ಪರಿಚಲನೆ ಸರಿಯಾಗಿ ಆಗುವುದಿಲ್ಲ ಮತ್ತು ಪುರುಷರು ಹೆಚ್ಚು ಜೀನ್ಸ್ ಹಾಕಿಕೊಂಡರೆ ಪುರುಷತ್ವ ಕಡಿಮೆಯಾಗುತ್ತದೆ ಹಾಗೂ ಮೂತ್ರನಾಳದ ಸೋಂಕು ಉಂಟಾಗುತ್ತದೆ. ನರದೌರ್ಬಲ್ಯವು ಎದುರಾಗುವ ಸಾಧ್ಯತೆ ಇದೆ. ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ರಾಗಿ ಅಂಬಲಿ ಕುಡಿದರೆ ಏನಾಗ್ತದೆ? ಆಪ್ಷನ್ಸ್: ಎ ದೇಹದ ದೌರ್ಬಲ್ಯತೆ ದೂರವಾಗ್ತದೆ, ಬಿ ದೇಹ ತಂಪಾಗುತ್ತದೆ, ಸಿ ಬೇಗ ಸಣ್ಣ ಆಗುತ್ತಾರೆ, ಡಿ ದಪ್ಪ ಆಗುತ್ತಾರೆ. ಸರಿಯಾದ ಉತ್ತರ ಮೇಲಿನ ಮೂರು ಆಯ್ಕೆಗಳು. ವೀಕ್ಷಕರೇ, ಖಾಲಿ ಹೊಟ್ಟೆಗೆ 1ರಿಂದ 2 ಲೋಟ ರಾಗಿ ಅಂಬಲಿಯನ್ನು 2 ತಿಂಗಳು ಕುಡಿಯುವುದರಿಂದ ಅನೇಕ ಲಾಭಗಳು ನಿಮ್ಮ ಶರೀರಕ್ಕೆ ದೊರೆಯುತ್ತದೆ. ಹಾವಿನ ವಿಷವನ್ನು ಯಾವ ರೋಗದ ನಿವಾರಣೆಗೆ ಬಳಸುತ್ತಾರೆ? ಆಪ್ಷನ್ಸ್: ಎ ಅಸ್ತಮಾ, ಬಿ ಹೃದಯಾಘಾತ, ಸಿ ಪಾರ್ಶ್ವವಾಯು, ಡಿ ಮರೆವು. ಸರಿಯಾದ ಉತ್ತರ ಆಪ್ಷನ್ ಸಿ ಪಾರ್ಶ್ವವಾಯು. ಯಾವ ತರಕಾರಿ ತಿಂದರೆ ಮನುಷ್ಯನ ಮೆದುಳು ಚುರುಕಾಗಿ ಕೆಲಸ ಮಾಡುತ್ತದೆ? ಆಪ್ಷನ್ಸ್: ಎ ಟೊಮ್ಯಾಟೊ, ಬಿ ಆಲೂಗೆಡ್ಡೆ, ಸಿ ದಪ್ಪ ಮೆಣಸಿನಕಾಯಿ, ಡಿ ಪಾಲಕ್. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್ ಸೊಪ್ಪು. ವೀಕ್ಷಕರೇ, ಪಾಲಕ್ ಸೊಪ್ಪು ತಿನ್ನುವುದರಿಂದ ಬುದ್ಧಿಶಕ್ತಿ ಹೆಚ್ಚಾಗುವುದು ಮಾತ್ರವಲ್ಲದೆ ಪಾಲಕ್ ಸೊಪ್ಪಿನಲ್ಲಿ ಕಬ್ಬಿಣ, ವಿಟಮಿನ್ ಸಿ ಮತ್ತು ಇ, ಪೊಟ್ಯಾಷಿಯಂ ಮತ್ತು ಮೆಗ್ನೀಷಿಯಂ ಸಮೃದ್ಧವಾಗಿದೆ. ಪೌಷ್ಟಿಕ ಆಹಾರದ ಭಾಗವಾಗಿ ಇದು ಪ್ರತಿರಕ್ಷಣಾ ಕಾರ್ಯವನ್ನು ಬೆಂಬಲಿಸಲು ಸಹಾಯ ಮಾಡುತ್ತದೆ, ಜೀರ್ಣಾಂಗ ವ್ಯವಸ್ಥೆಗೆ ಸಹಾಯ ಮಾಡುತ್ತದೆ. ಕ್ಯಾನ್ಸರ್ ವಿರೋಧಿ ಗುಣಲಕ್ಷಣಗಳನ್ನು ಸಹ ಇದು ಹೊಂದಿದೆ. ಆದಾಗ್ಯೂ ಈ ತರಕಾರಿಯನ್ನು ಮಿತವಾಗಿ ತಿನ್ನುವುದು ಉತ್ತಮ. ಉಪ್ಪಿಟ್ಟು ತಿನ್ನುವುದರಿಂದ ಯಾವ ಸಮಸ್ಯೆ ಕಡಿಮೆಯಾಗುತ್ತದೆ? ಆಪ್ಷನ್ಸ್: ಎ ಮಂಡಿ ನೋವು, ಬಿ ಮಲಬದ್ಧತೆ, ಸಿ ಜ್ವರ, ಡಿ ಬೆನ್ನು ನೋವು.
ಸರಿಯಾದ ಉತ್ತರ ಆಪ್ಷನ್ ಬಿ ಮಲಬದ್ಧತೆ. ವೀಕ್ಷಕರೇ, ರವೆಯಿಂದ ತಯಾರಿಸಿದ ಉಪ್ಪಿಟ್ಟು ಅಥವಾ ಉಪ್ಮಾದಲ್ಲಿ ನಾರಿನಾಂಶ ಹೇರಳವಾಗಿದ್ದು ಮಲಬದ್ಧತೆಯನ್ನು ತಡೆಯಬಹುದು. ತರಕಾರಿ ಮತ್ತು ರವೆ ಸ್ಟ್ಯೂ ಫೈಬರ್ ಮತ್ತು ಪ್ರೋಟೀನ್ನ ಉತ್ತಮ ಮೂಲವಾಗಿದೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಮತ್ತು ಕರುಳಿನ ಚಲನಶೀಲತೆಯನ್ನು ಸುಧಾರಿಸುತ್ತದೆ. ಡಯಾಬಿಟಿಸ್ಗೆ ಬಹುಮುಖ್ಯವಾದ ಕಾರಣ ಯಾವುದು? ಆಪ್ಷನ್ಸ್: ಎ ಆಹಾರ ಕ್ರಮ, ಬಿ ಸಕ್ಕರೆ ಸೇವನೆ, ಸಿ ಹೆಚ್ಚು ಅನ್ನ ತಿನ್ನುವುದು, ಡಿ ಟೀ ಕಾಫಿ ಸೇವನೆ. ಸರಿಯಾದ ಉತ್ತರ ಆಪ್ಷನ್ ಎ ಆಹಾರ ಕ್ರಮ. ವೀಕ್ಷಕರೇ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಗಾದೆ ಮಾತು ನೀವು ಕೇಳಿರುತ್ತೀರಿ. ಅಂದ ಹಾಗೆ ನಮ್ಮ ಆರೋಗ್ಯವು ನಾವು ಏನು ತಿನ್ನುತ್ತೇವೆ, ಎಷ್ಟು ತಿನ್ನುತ್ತೇವೆ ಎಂಬುದರ ಮೇಲೆಯೇ ಇದೆ. ಆದ್ದರಿಂದ ಒಳ್ಳೆಯದನ್ನೇ ತಿನ್ನಿ ಮತ್ತು ಹೆಚ್ಚು ವ್ಯಾಯಾಮ ಮಾಡಿ. ಇದರ ಜೊತೆಗೆ ಕಣ್ತುಂಬ ನಿದ್ದೆ ಮಾಡಿ. ಇದರಿಂದ ಯಾವುದೇ ರೋಗವು ನಿಮ್ಮ ಬಳಿ ಸುಳಿಯುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.